ಮಾತುಕತೆ ಮಾಡ್ತಾನೆ ಇದ್ದಾರೆ, ಸಭೆ ನಡೆಸ್ತಾ ಇದ್ದಾರೆ. ಯಾಕೆ?
ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಅವರೇನೇನು ತೀರ್ಮಾನ ಮಾಡ್ಕೊಂಡಿದ್ದಾರೆ ನಮಗೆ ಗೊತ್ತಿಲ್ಲ. ಆದರೆ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬದಲಾವಣೆ 2 ವರ್ಷ 3 ವರ್ಷ ಅನ್ನುವಂಥದ್ದು ಮುಖ್ಯಮಂತ್ರಿ ಹುದ್ದೆಗೆ ಯೋಚನೆ ಮಾಡುವಂಥದ್ದು ಒಳ್ಳೆಯದಲ್ಲ. ಸುಭದ್ರ ಸರ್ಕಾರ ಇರಬೇಕು ಅಂತೇಳಿದ್ರೆ 5 ವರ್ಷಗಳ ಕಾಲ ಒಬ್ಬ ವ್ಯಕ್ತಿಗೆ ಅವಕಾಶಗಳನ್ನ ಕಲ್ಪಿಸ್ಕೊಟ್ರೆ ಈ ನಾಡನ್ನು ಮುನ್ನಡೆಸುವಂಥ ಅವಕಾಶಗಳು ಒದಗಿ ಬರ್ತವೆ ಅನ್ನುವಂಥದ್ದು. ಸೊ ಆ ಹಿನ್ನೆಲೆಯಲ್ಲಿ ಒಂದು ರಾಷ್ಟ್ರೀಯ ಪಕ್ಷ ಯಾವ ತೀರ್ಮಾನನ ಕೈಗೊಳ್ತಾರೆ. ಈಗಂತೂ ಒಂದು ಸುಭದ್ರವಾದ ಸರ್ಕಾರವನ್ನು Siddaramaiah ಕೊಡ್ತಾ ಇದ್ದಾರೆ. ಅವರ ನಾಯಕತ್ವದಲ್ಲೇ ಮುಂದುವರಿಬೇಕು ಅಂತೇಳಿ ಎಲ್ಲರ ಜನಾಭಿಪ್ರಾಯ ಅವ್ರ ಪರವಾಗಿ ಇರೋದ್ರಿಂದ ಅವರನ್ನೇ ಮುಂದುವರಿಸಿದರೆ ಒಳ್ಳೆಯದು ಅನ್ನುವಂಥದ್ದು ಕೂಡ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಹೈಕಮಾಂಡ್ ಕೂಡ ಈಗ ನಿಮ್ಮ ಪರ ಒಲವು ತೋರಿಸ್ತಾ ಇದೆ. ಬಟ್ ಬೇರೆ ಶಾಸಕರು, ಇದು ಸಚಿವರು ಯಾಕೆ ಇದು ಈ ಸಿಎಂ ಇರ್ಬೋದು ಅಥವಾ ಹಾಂ.
ಅದನ್ನು ಒಂದು ರಾಷ್ಟ್ರೀಯ ಪಕ್ಷ ತೀರ್ಮಾನ ಮಾಡುತ್ತೆ. ಅವರು 136 ಜನ ಶಾಸಕರು ಯಾರ ನಾಯಕತ್ವದಲ್ಲಿ ಹೋಗಬೇಕು ಅಂತೇಳಿ ಬಯಸ್ತಾರೆ, ಆ ನಾಯಕತ್ವದಲ್ಲಿ ಅವರು ಹೋಗಲಿಕ್ಕೆ ಅನುವು ಮಾಡಿಕೊಳ್ತಾರೆ. ಎಲ್ರಿಗೂ ಒಳ್ಳೆಯದಾಗಲಿ, ಒಂದು ಒಳ್ಳೆಯ ಸುಭದ್ರ ಸರ್ಕಾರವನ್ನು ಕೊಡುವಂಥದ್ದಾಗಲಿ ಅಂತೇಳಿ ಅಷ್ಟೇ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಮಸ್ಕಾರ.